ಈ ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಹೊಡೆಯೋದ್ ಮಾತ್ರ ಮರಿಬೇಡಿ.
ಹಲೋ.
ಹಲೋ.
ಯಾರು? ಏ ಯಶುವ.
ಯಾರು, ಶಿಲ್ಪಾ ಅವರಾ?
ಹ್ಞೂ, ಹೌದು.
ಏನು ಮಾಡ್ಕೊಂಡಿರೋದು?
ಬೆಂಗಳೂರಲ್ಲಿ ಇದ್ದೀನಿ. ನೀವ್ಯಾರು? ಕೆಂಗೇರಿ.
ಕೆಂಗೇರಿ ಮೋರಿ ಕಂಪ್ನಿಯಿಂದ ಮಾತಾಡ್ತಿರೋದು.
ಹ್ಮ್, ಏನಾಗ್ಬೇಕಿತ್ತು?
ಇದು ನಮ್ಮ ಕಂಪ್ನಿಲಿ ಒಂದು ಕೆಲಸ ಖಾಲಿ ಇತ್ತು.
ಏನ್ ಕೆಲ್ಸ?
ಇವಾಗ ಮೋರಿ ಹತ್ರ ಕಂಪ್ನಿ ಇರೋದಲ್ವಾ? ಕೆಲಸ ಮಾಡೋರೆಲ್ಲ, ವರ್ಕರ್ಸ್ ಎಲ್ಲ ಬಿಟ್ಟೋಗ್ತಿದ್ದಾರೆ.
ಅದಕ್ಕೆ ಏನ್ ಮಾಡ್ಬೇಕು?
ನೀವೇನು ಕೆಲಸ ಮಾಡೋದು ಇವಾಗ?
ನಾನೇನು ಕೆಲ್ಸ ಮಾಡಲ್ಲ, ಖಾಲಿ ಮನೇಲಿ ಇರ್ತೀನಿ.
ಸುಮ್ಮನೆ ಖಾಲಿ ಇರೋ ಬದಲು ಇಲ್ಲಿ ನಮ್ಗೆ ಮೋರಿ ಕಂಪ್ನಿಯಲ್ಲಿ ಬಂದರೆ ಚೆನ್ನಾಗಿ ಕೆಲಸ ಸಿಗುತ್ತೆ, ಮಂತ್ಲಿ 50,000 ಸಿಗುತ್ತೆ.
ಮೋರಿ ಮೋರಿಲಿ ಏನ್ ಬೋರ್ಡ್ ತೇಲಿಸ್ತಿದ್ದೀರಾ?
ಮೋರಿಯಲ್ಲಿ ಬೋಟ್ ತೇಲಿಸ್ತಿಲ್ಲ, ಬೋಟ್ ತೇಲ್ಸೋಕ್ಕೆ ಒಬ್ರು ಕಮ್ಮಿ ಇದ್ದಾರೆ, ಅದಕ್ಕೆ ನಿಮ್ಮ ನೋಡ್ಕೊಂಡಿರೋದು.
ಓ ಹೌದಾ, ಅದಕ್ ನಾನ್ ಬರ್ಬೇಕಿತ್ತಾ?
ಹ್ಞೂ.
ಓಹೋ, ಎಲ್ಲಿ ಹುಡ್ಕೊ ಬಂದ್ರಿ ಕೆಲ್ಸನ?
ಯಾರನ್ನಾದ್ರೂ ಹುಡ್ಕೊಂಬರಕ್ಕಾಗುತ್ತಾ?
ಆಗಲ್ಲ ಮ್ಯಾಮ್, thanks.
ಹಾಂ. ನೀವು ಹೆಂಗೆ ಜಾಯ್ನ್ ಆಗ್ತೀರಾ?
ಯಾರಾದ್ರೂ ಬೇರೆ ಹುಡ್ಕೊಳ್ಳಿ.
ಇವಾಗ ನೀವು ಬರೋದಕ್ಕೆ ರೆಡಿ ಇಲ್ಲ?
ಇಲ್ಲ ಇಲ್ಲ.
ನಿಮ್ಮ ಫ್ರೆಂಡ್ಸ್ ಯಾರಾದರೂ ಇದ್ದರೆ ಕಳಿಸಿ.
ಮೋರಿ ಕಂಪ್ನಿಗ?
ಹ್ಞೂ.
ನನ್ ಫ್ರೆಂಡ್ಸ್ನೆಲ್ಲ ಮೋರಿ ಕಳ್ಸಕ್ ನಂಗೆ ಇಷ್ಟ ಇಲ್ಲ.
ಒಳ್ಳೆ ಸಂಬಳ ಸಿಗುತ್ತೆ ಇರೋದು, ಸೊ ಅದಕ್ಕೆ.
ನಾಗಮಣಿ ಮ್ಯಾಮ್,
ಹಾಂ.
ನಿಮ್ ವಾಯ್ಸ್ ಅಂತ ನನ್ಗೆ ಅವಾಗ್ಲೇ ಗೊತ್ತಾಯ್ತು.
ಏನು ಫುಲ್ ಜೋರು?
ಏನೋ ಇಲ್ಲ ಮ್ಯಾಮ್, ರೇವಣ ಸಿದ್ದೇಶ್ವರ ಬೆಟ್ಟಕ್ಕೆ ಬಂದಿದ್ದು.
ಅಲ್ಲೇನಕ್ಕೆ ಹೋಗಿದ್ದೆ?
ಫ್ರೆಂಡ್ಸ್ ಹೋಗೋಣ ಅಂತ ಹೇಳಿದ್ರು, ಬಂದ್ವಿ.
ಫ್ರೆಂಡ್ಸ್ ಎಲ್ಲಾದರೂ ಕರೀತಾರೆ, ಮೋರಿ ಒಳಗಡೆ ಈಜಾಡೋಣ ಅಂತ ಕರೀತಾರೆ, ಹೋಗ್ತೀಯಾ?
ಫ್ರೆಂಡ್ಸ್ ಕರೆದ್ರೆ ಎಲ್ಲಾದ್ರೂ ಹೋಗ್ಬೇಕು.
ಇನ್ನು
ನೋಡಿ, ಮೋರಿ ಕಂಪ್ನಿ ಮೋರಿ ಕಂಪ್ನಿ ಅಂತ ಇದ್ರು.
ಅದೇ ಮೋರಿಯಲ್ಲಿ ಬೋಟ್ ತೇಲ್ಸೋದಕ್ಕೆ ಬರ್ತೀರಾ ಅಂತ ಕರೆಯೋಣ ಅಂತ ಮಾಡಿದೆ.
ಅಯ್ಯೋ, ಬರ್ತೀನಿ ಬಿಡಿ ಮೇಡಮ್ ನಾಳೆಗೆ.
ಅಂದರೆ ಒಬ್ಬರೇ ಬರ್ತೀರಾ ಇಲ್ಲ ಫ್ರೆಂಡ್ಸ್ನೆಲ್ಲ ಕರ್ಕೊಂಬರ್ತೀರಾ?
ನನ್ ಜೊತೆ ನನ್ ರೂಮ್ ಒಬ್ಳು ಇದಾರಲ್ಲ.
ಅದೇ ಬರೋ ಟೈಮಲ್ಲಿ ಅಂದರೆ ಎಷ್ಟು ಜನ ಆಗುತ್ತೆ ಅಷ್ಟು ಜನನೆಲ್ಲ ಕರ್ಕೊಂಡು ಬನ್ನಿ, ಒಂದು ರೇಸ್ ಇಡೋಣ. ಅದರಲ್ಲಿ ಯಾರು Win ಆಯ್ತಾರೋ ಅವರಿಗೆ ಮಿನಿಮಮ್ ಅಂದರೆ ಒಂದು 20,000 ಪ್ರೈಸ್ ಇಡೋಣ, ಸರಿನಾ?
ಹಾ, okay ma'am. Okay okay, done.
ಅಂದರೆ ಮೋರಿಯಲ್ಲಿ ಬೋಟ್ ತೇಲಿಸ್ಬೇಕು, ಇವರೇ ಅದ್ರೊಳಗಡೆ ಮುಳುಗೋಗೋದು ಬೇಡ. ನ್ಯೂ ಇಯರ್ಗೆ
ನಿಮ್ಗೇನು ಒಟ್ನಲ್ಲಿ ಮೋರಿಯಲ್ಲಿ ಬೋಟ್ ತೇಲ್ಸ್ಬೇಕಷ್ಟೇ ತಾನೇ?
ಅದೇ ನೀರು ಚೆನ್ನಾಗೈತೆ ಅಂದ್ಬಿಟ್ಟು ಸ್ನಾನ ಗೀನ ಮಾಡೋದೇನು ಬೇಡ. ಆಮೇಲೆ ಇದು ನ್ಯೂ ಇಯರ್ಗೆಲ್ಲ ಚಿಕನ್ ಮಟನ್ ಫುಲ್ ಜೋರು.
ಇಲ್ಲ ಮ್ಯಾಮ್, ನಾವು ಪ್ಯೂರ್ ವೆಜ್ ಅಲ್ವಾ, ಸಂಸ್ಕಾರವಂತರು.
ಓ ರಿಯಲಿ?
ಯಾ, ನೀವೆಲ್ಗೂ ಹೋಗಿದ್ದಾ?
ನಾನು ಇದು ಮೋದಿನ ಮೀಟ್ ಮಾಡಕ್ಕೆ ಹೋಗಿದ್ದೆ, ಮೋದಿ ಇಲ್ಲ ಅಂದ್ಬಿಟ್ಟು ಸಿದ್ದರಾಮಯ್ಯನ ಮೀಟ್ ಮಾಡ್ಕೊಂಬಂದೆ.
ಓ, ಏನ್ ಮೇಡಮ್ ನೀವು ಎಲ್ಲೆಲ್ಗೋ.
ಹ್ಞೂ. ಅವರೆಲ್ಲ ನಿಮ್ಮನ್ನು ಕೇಳಿದರು.
ನನ್ನ ಕೇಳಿದ್ರ?
ಹ್ಞೂ, ಶಿಲ್ಪ ಅವರು ಸಖತ್ತಾಗಿ ಮಾತಾಡ್ತಾರೆ. ನನಗೆ ಅವ್ರ ವಾಕಿಂಗ್ ಸ್ಟೈಲ್ ಅಂತೂ ಬೆಂಕಿ. ಮೋಸ್ಟ್ಲಿ ಅವರು ಇದ್ದರೆ ಹೇಳಿದ್ದು.
ಅಲ್ಲಿ ಹೋದಾಗ ಕಾಲ್ ಮಾಡ್ಬೇಕು ತಾನೆ?
ನಿನ್ಗೆ ಮಾಡಿದೆ, ನೀವು ಪಿಕ್ ಮಾಡಿಲ್ಲ. ಮೆಜೆಸ್ಟಿಕಲ್ಲಿ ಹೋಗ್ಬಿಟ್ಟು ಟೊಮೊಟೊ ಈರುಳ್ಳಿ ಮಾರ್ಕೊಂಡು ಬರೋದು, 10 ರೂಪಾಯಿಗೆ ಒಂದು, 10 ರೂಪಾಯಿಗೆ ಒಂದು ಅಂತ.
ಅದಾ ಸರಿ ಮಾಡೋಣ, ಇದ್ರಗಿಂತ ಅದೇ ಎಷ್ಟು ಬೆಟರ್.
ಹ್ಞೂ.
ಒಂದ್ ಕೆಜಿಗೆ ಎಷ್ಟು ಹೇಳಿ?
ಒಂದು ಕೆಜಿಗಲ್ಲ, ಒಂದು ಈರುಳ್ಳಿಗೆ 10 ರೂಪಾಯಿ. ಅದೇ ರೀತಿ ಸ್ವಲ್ಪ ಹಾಂ, ಅದೇ ರೀತಿ ಮಾರಿ ಹೆಂಗೆ ಮಾರ್ತೀರಾ ಅಂತ ನೋಡೋಣ.
ಒಂದ್ ಈರುಳ್ಳಿ 10 ರೂಪಾಯಿನಾ? ಇಂಟರ್ವ್ಯೂ ಬಂದಾಗ ಹೇಳ್ತೀನಿ. ಈಗ ನಾನ್ ಬಸ್ಸಲ್ಲಿ ಇದ್ದೀನಿ, ಆಮೇಲೆ ಟ್ರೈ ಮಾಡೋದ್ ನೋಡಿ ಎಲ್ರು ಈರುಳ್ಳಿ ಮಾರೋಣ ಅನ್ಕೊಂಡ್ಬಿಡ್ತಾರೆ, ಬೇಡ.
ಎಲ್ಲದಕ್ಕೂ ರೆಡಿ ಇದ್ದೀರಲ್ಲ?
ಓ,
ಬೇಕು, ನಿಮ್ಮಂಥ ಜನಗಳು ಬೇಕು ಈ ಏನು ಈ ದೇಶಕ್ಕೆ.
ದೇಶ ಬೆಳೆಸ್ಬೇಕು ಮೇಡಮ್.
ದೇಶ ಬೆಳೆಸ್ಬೇಕು, ಅದಕ್ಕೆ ನಿಮ್ಮಂಥ ಜನಗಳು ಇರಬೇಕು ಅಂತ ಹೇಳೋದು.
ಅದೇ ಮೇಡಮ್, ದೇಶ ಬೆಳೆಸ್ಬೇಕು ಅದಕ್ಕೆ.
ಅದೇ ಹೆವಿ ಟ್ಯಾಲೆಂಟ್ ಐತಲ್ಲ, ನಿಮ್ಮಂಥವ್ರು ಇದ್ದದಕ್ಕೆ ಈ ಥರ ದೇಶ ಎಲ್ಲ ಬೆಳೆದಿರೋದು.
ಈಗ ಈರುಳ್ಳಿ ಬೆಳ್ಳುಳ್ಳಿ ಮಾಡ್ತಾ ಇದ್ವಲ್ಲ, ಈರುಳ್ಳಿ ಪಕೋಡ ಬೆಳ್ಳುಳ್ಳಿ ಕಬಾಬ್ ಮಾಡಕ್ಕೆ ಸೈಡಲ್ಲಿ ಒಂದ್ ಹಂಗೆ ಹಾಕೋಬಿಡ್ಬೇಕು.
ಯಾರಾದರೂ ನಿಮ್ಮ ಫ್ರೆಂಡ್ಸ್ ಹುಡುಗರಲ್ಲಿ ಖಾಲಿ ಇದ್ರೆ ಹೇಳಿ, ಅವ್ರಿಗೂ ಪಕ್ಕದಲ್ಲಿ ಒಂದು ಅಂಗಡಿ ಹಾಕೋಣ. ಅವ್ರು ಕಬಾಬ್ ಮಾಡ್ತಾರೆ, ನಾವು ಬೆಳ್ಳುಳ್ಳಿ ಈರುಳ್ಳಿ ಮಾರ್ಕೊಂಡು ಬರೋಣ. ಅದೇ ಒಂದು ಟೈಮ್ ಟ್ರೈ ಮಾಡಿ ಹೆಂಗೆ ಬರುತ್ತೆ ಕೇಳೋಣ ಅಂದರೆ ನೀವು ಟ್ರೈ ಮಾಡ್ತಿಲ್ಲ.
Done madam. ಏ, ಬಸ್ಸಲ್ಲಿ ಇದೀನಿ ಮೇಡಮ್, ಬೇಡ. ಎಲ್ಲ ಸರಿ ಮೇಡಮ್, ವಿಶ್ ಮಾಡ್ಲಿಲ್ವಲ್ಲ ಫೋನ್ ಮಾಡ್ಬಿಟ್ಟು. Happy new year.
Thank you, thank you. ನಿಮ್ಮ ಸಖತ್ತಾಗಿ ಮಾತಾಡ್ತೀರಲ್ಲ, ಒಂದು ಸಾಂಗ್ ಹಾಡಿ ನೋಡೋಣ. ಹ್ಞೂ.
ಮೇಡಮ್, ಯಾವ ಸಾಂಗ್ ಮೇಡಮ್?
ಬೆಳ್ಳುಳ್ಳಿ ಈರುಳ್ಳಿ ಮೇಲೆ ಒಂದು ಸಾಂಗ್ ಹಾಡಿ. ಹಳೆ ಪಾತ್ರೆ ಹಳೆ ಕೆಬ್ಬಣ ಆಯ್ತಲ್ಲ, ಅದಕ್ಕೆ 10 ರೂಪಾಯಿಗೆ ಒಂದು ಈರುಳ್ಳಿ, 10 ರೂಪಾಯಿಗೆ ಒಂದು ಬೆಳ್ಳುಳ್ಳಿ, ಬನ್ನಿ ಬನ್ನಿ ಜನರೇ ಬನ್ನಿ ಬನ್ನಿ.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ
ಹ್ಞೂ, ಹಂಗೆ ಹೇಳಿ. ಈರುಳ್ಳಿ ಬನ್ನಿ ಬನ್ನಿ ಜನರೇ, ಈರುಳ್ಳಿ ತಗೊಳ್ಳಿ.
ಬನ್ನಿ ಬನ್ನಿ. ನನ್ನ ಹತ್ರ ಬಂದ್ಬಿಟ್ಟಾರ ಆಮೇಲೆ ಬನ್ನಿ ಬನ್ನಿ ಜನರೇ ಅಂದ್ರೆ.
ಈರುಳ್ಳಿ ಬನ್ನಿ ಬನ್ನಿ ಜನರೇ ಬನ್ನಿ. ಉಪ್ಪಿ ಕೀರ್ತಿ ನೋಡೋಕೆ ನಿಮ್ಮ ಥರನೇ ಅವ್ರೆ, ಅವ್ರು ನಿಮ್ಮ ಸಿಸ್ಟರಾ?
ಅಷ್ಟ್ ಹಂಗಿದ್ನ ಮೇಡಮ್ ನಾನು?
ಅಂದರೆ ಅದಕ್ಕಿಂತ ಸಖತ್ತಾಗಿದ್ದೀರಲ್ಲ, ಮೋಸ್ಟ್ಲಿ ನಿಮ್ಮ ಸಿಸ್ಟರಾ ಅಂತ ಕೇಳಿದೆ.
ಓ
ಇನ್ನೊಂದು ಏನು ಗೊತ್ತಾ, ಹೆವಿ ಟ್ಯಾಲೆಂಟ್ ನಿಮ್ಮ ಹತ್ರ ಐತಲ್ಲ, ಅದು ಅದು ಈ ದೇಶಕ್ಕೆ ಬೇಕಾಗಿರೋದು.
ಅಲ್ವಾ?
ಹಾಂ, ನಿಮ್ಮ ಟ್ಯಾಲೆಂಟ್ ಆ ಶಿಲ್ಪಾ ಶೆಟ್ಟಿನೂ ಆದರೂ ಈ ಥರ ಡವ್ ಮಾಡ್ತಾರೆ ಇಲ್ಲ ಗೊತ್ತಿಲ್ಲ. ಮತ್ತು ನೀವೇನಾದರೂ ಸಿನಿಮಾ ಸೀರಿಯಲ್ಗೆಲ್ಲಾದರೂ ಅಪ್ಲಿಕೇಶನ್ ಹಾಕಿದ್ರಾ?
ಅಂದ್ರಾ? ಹೋಗ್ಬೇಕು ಅಂತ ಅನ್ಕೊಂಡಿದ್ನಿ, ಯಾರೋ ಸರಿಗಮಪದಕ್ ಸೇರಿಸ್ತೀನಿ ಅಂತ ಹೇಳಿದಾರೆ. ಅಯ್ಯೋ, ನಿಮ್ಮನ್ ಮಾತಲ್ಲಿ ಗೆಲ್ಲಕ್ಕಾಗುತ್ತಾ ಬಿಡಿ.
ಏನು ಮಾಡೋದು, ನಮ್ಮ ನಮ್ಮ ಮಾತಲ್ಲಿ ಕೇಳೋಕ್ಕಾಗಲ್ಲ, ನಿಮ್ಮನ್ನ ವಾಯ್ಸ್ ಕೇಳ್ಬಿಟ್ಟು ಇರೋಕ್ಕಾಗಲ್ಲ.
ಕೇಳಿಸ್ತಾ ಇದ್ರ ಒಂದ್ ಹುಡ್ಗನು ಈ ಲೆವೆಲ್ಗೆ ಎತ್ತಲ್ಲ, ಸುಮ್ನೆ ಇರಿ.
ಹಂಗೆ.
ಮಸ್ತ್ ಕ್ರಿಯೇಟಿವಿಟಿ ನನ್ನ ಹತ್ರ ಇಲ್ಲ ಮ್ಯಾಮ್. ಹಲೋ.
ಏನು ಮಾತಾಡೋದಕ್ಕೆ ಫೋನೆಲ್ಲ ಕಟ್ ಮಾಡ್ತೀರಾ? ಅಷ್ಟೊಂದು ನಾವು ಕೇರ್ಲೆಸ್ ಆಗ್ಬಿಟ್ಟಿದ್ದೀವಾ?
ಅಯ್ಯಯ್ಯೋ, ಇಲ್ಲ ಇಲ್ಲ ಇಲ್ಲ, ನನ್ ಫ್ರೆಂಡ್ ಕಾಲ್ ಕಟ್ ಮಾಡಿದೆ, ಅದಕ್ಕೆ ನಿಮ್ದು ಕಟ್ ಆಯ್ತು.
ಹಾಂ, ಮತ್ತೆ ಅಂತೂ ಇಂತೂ ನನ್ನ ಹೆಸರು ನೆನ್ಪಿಟ್ಕೊಂಡಿದ್ದೆ. ಇನ್ನೊಂದು ಸಾರಿ ಹೇಳು.
ನಾಗಮಣಿ ಮೇಡಮ್, ನಾಗಮಣಿ ಮ್ಯಾಮ್.
ಇನ್ನೊಂದು ಸಾರಿ.
ನೀವು ಫಸ್ಟ್ ಸರಿ ಹಲೋ ಅಂದಾಗ ವಾಯ್ಸ್ ಗೊತ್ತಾಯ್ತು ನನ್ಗೆ.
ಸಖತ್ತಾಗಿ. ಓ ರಿಯಲಿ?
ಯಾ, ಒಂದ್ಸರಿ ವಾಯ್ಸ್ ಕೇಳಿದ್ರೆ ಮುಗೀತ್ ನಾನು.
ನ್ಯೂ ಇಯರ್ಗೆ ನಮ್ಮ ಕಡೆಯಿಂದ ಏನಾದರೂ ಗಿಫ್ಟ್ ಕೊಡ್ಲಾ?
ಹಾ, ನೀವಾ?
ಏಕೆ ಕೊಡ್ತೀನಿ, ಲೈಫಲ್ಲಿ ಯಾವಾಗಲೂ ನೆನ್ಪಿಟ್ಕೋಬೇಕು ಅಂತ ಗಿಫ್ಟ್ ಕೊಡ್ಲಾ?
ಕೊಡಿ ಕೊಡಿ.
Hey, y'all, come look at this.
ಪಿನ್ನಿ, ನಾನ್ ಬಸವ. ಕೇಳಿಸ್ತೈತಾ ಪಿನ್ನಿ?
ಮಾತಾಡಿದ್ಯಾ?
ಇಷ್ಟ ತನಕ ಮಾತಾಡಿದ್ ನಾನೇ.
ನೋ, ನೀನಾ?
ಹಾ, ನಾನೇ.
हम भारतीयों का टैलेंट।
ಥು, ನಿನ್ನ ಪಾಪಿ ನನ್ ಮಗನ್ ತಂದು ನಾನ್ ನೋಡ್ಬಿಟ್ರೆ ನಾಗಮಣಿ ಮ್ಯಾಮ್ ಸೇಮ್ ನಿಮ್ ವಾಯ್ಸ್ ಅವ್ರದೇನೋ ಅನ್ಕೋಬಿಟ್ಟಿದ್ದೀನಿ.
ಹ್ಮ್. ಹೆಂಗಿತ್ತು ಪಿನ್ನಿ ಫ್ರಾಂಕು?
ಚೆನ್ನಾಗೇ ಮಾಡ್ತೀವಿ.
ಚೆನ್ನಾಗಿತ್ತು.
ವಾಯ್ಸ್ ಯಾರ್ದು?
ನಂದೆ.
ಹ್ಞೂ, ನಿಜ ನಂದೆ.
ಹೆಂಗೈತಮ್ಮ ಹೊಸ ವರ್ಷದ ಗಿಫ್ಟು?
ಏನ್ ಆಟಾಡಿಸ್ತಾನ್ರಿ ನನ್ ಮಗ, ಅವ್ನ್ ಮುಖ ನೋಡ್ಬೇಕ್ರಿ ಒಂದ್ಸಲ.
ಚೆನ್ನಾಗಿದೆ, ಚೆನ್ನಾಗಿದೆ.